flavonoids ಸಸ್ಯಗಳಲ್ಲಿ ಕಂಡುಬರುವ ರಾಸಾಯನಿಕಗಳು. ಇವುಗಳ ಬಗ್ಗೆ ನಾವು ಯಾಕೆ ತಿಳಿದುಕೊಳ್ಬೇಕು ಅಂದ್ರೆ ಇವು ನಮ್ಮ ದೇಹದ ಮೇಲೆ ತುಂಬಾ ಒಳ್ಳೆಯ ಪ್ರಭಾವ ಹೊಂದಿವೆ. ಇವು ನಮ್ಮ ದೇಹವನ್ನು ಫ್ರೀ ರ್ಯಾಡಿಕಲ್ಗಳಿಂದ ರಕ್ಷಿಸುತ್ತವೆ. ಫ್ರೀ ರ್ಯಾಡಿಕಲ್ಗಳಿಂದ ಜೀವಕೋಶಗಳಿಗೆ ಹಾನಿ ಉಂಟಾಗುವುದನ್ನು ತಡೆಯುತ್ತವೆ. ಅಂದ್ರೆ anti cancer, anti inflammatory, anti viral, anti tumour ಗುಣ ಹೊಂದಿವೆ. ಇವು ನ್ಯೂರೋ ಪ್ರೊಟೆಕ್ಟಿವ್ ಮತ್ತು ಕಾರ್ಡಿಯೋ ಪ್ರೊಟೆಕ್ಟಿವ್ ಪ್ರಭಾವ ಕೂಡ ಹೊಂದಿವೆ. ಅಂದ್ರೆ ಮಿದುಳು ಮತ್ತು ಹೃದಯದ ಆರೋಗ್ಯಕ್ಕೂ ಒಳ್ಳೆಯದು. ಎಲ್ಲ ಗಾಢವಾದ ಬಣ್ಣ ಹೊಂದಿರತಕ್ಕಂಥ ಹಣ್ಣುಗಳಲ್ಲಿ, ತರಕಾರಿಗಳಲ್ಲಿ ಬೇರೆ ಬೇರೆ ವಿಧದ ಫ್ಲೆವೊನೊಯ್ಡ್ಗಳು ಕಂಡುಬರುತ್ತವೆ. ಇಲ್ಲಿಯವರೆಗೆ ಹತ್ತು ಸಾವಿರ ಫ್ಲೆವೊನೊಯ್ಡ್ ಸಂಯುಕ್ತಗಳನ್ನು ಪ್ರತ್ಯೇಕಿಸಲಾಗಿದೆ. ಈ ಫ್ಲೆವೊನೊಯ್ಡ್ಗಳನ್ನು ನ್ಯಾಚುರಲ್ ಡೈಗಳಲ್ಲಿ, ಕಾಸ್ಮೆಟಿಕ್ಸ್ ಅಂದ್ರೆ ಸೌಂದರ್ಯವರ್ಧಕಗಳಲ್ಲಿ, ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳಲ್ಲಿ, ಆಂಟಿ ರಿಂಕಲ್ ಸ್ಕಿನ್ ಏಜೆಂಟ್ಗಳಾಗಿ ಬಳಸಲಾಗುತ್ತಿದೆ. ಕೆಲವು ಮುಖ್ಯ ಫ್ಲೆವೊನೊಯ್ಡ್ಗಳಾದ ಫ್ಲೆವೋನ್ಸ್ ಇವು ಏನಂತಂದ್ರೆ ನಮ್ಮ ಸಂಪೂರ್ಣ ಆರೋಗ್ಯ ಸುಧಾರಿಸುತ್ತವೆ. ಆಂಥೋಸಯನಿಡಿನ್ಸ್ ಇವು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು, ತೂಕ ಇಳಿಸಲು ಸಹಾಯ ಮಾಡುತ್ತವೆ, ಮಧುಮೇಹ ನಿವಾರಿಸುವಲ್ಲಿ ಸಹಾಯ ಮಾಡುತ್ತವೆ. ಫ್ಲೆವೆನೋನ್ಗಳು ಇವು ಸಿಟ್ರಸ್ ಹಣ್ಣುಗಳಲ್ಲಿ ಕಂಡುಬರುತ್ತವೆ, ಹೃದಯದ ಆರೋಗ್ಯಕ್ಕೆ ಒಳ್ಳೆಯವು, ನಮ್ಮ ನರಮಂಡಲಕ್ಕೂ ಒಳ್ಳೆಯವು. ಇನ್ನು ಐಸೋಫ್ಲೆವೆನ್ಗಳು ಇವು ವಿಶೇಷವಾಗಿ ಬ್ರೆಸ್ಟ್ ಕ್ಯಾನ್ಸರ್, ಪ್ರೋಸ್ಟೇಟ್ ಕ್ಯಾನ್ಸರ್ ಉಂಟಾಗಲು ಬಿಡುವುದಿಲ್ಲ. ಅಷ್ಟೇ ಅಲ್ಲ, ಋತುಚಕ್ರ ಕೂಡ ರೆಗ್ಯುಲೇಟ್ ಮಾಡುತ್ತವೆ. ಸಿಟ್ರಸ್ ಹಣ್ಣುಗಳಲ್ಲಿ ಕಂಡು ಬರ್ತಕ್ಕಂಥ ಹೆಸ್ಪೆರಿಡಿನ್ ಈ ಫ್ಲೆವೊನಾಯ್ಡ್ ಏನಿದೆಯಲ್ಲ ಇದು ಆಂಟಿ ಕ್ಯಾನ್ಸರ್ ಗುಣ ಹೊಂದಿದೆ. ಇನ್ನು ಈರುಳ್ಳಿ, ಬೆಳ್ಳುಳ್ಳಿಯಲ್ಲಿ, ಗ್ರೀನ್ ಟೀಯಲ್ಲಿ ಕಂಡು ಬರ್ತಕ್ಕಂಥ ಕ್ವೆರ್ಸೆಟಿನ್ ಎಂಬ ನಿರ್ದಿಷ್ಟ ಫ್ಲೆವೊನಾಯ್ಡ್ ಇದು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿರುತ್ತೆ. ಈ quercetin anti oxidant, anti inflammatory ಗುಣ ಹೊಂದಿದೆ ಮತ್ತು ನಮ್ಮ ಕಾರ್ಡಿಯೋವ್ಯಾಸ್ಕ್ಯುಲರ್ ಆರೋಗ್ಯ ಅಂದರೆ ನಮ್ಮ ಹೃದಯದ ಆರೋಗ್ಯ ಕಾಪಾಡುತ್ತೆ ಮತ್ತು ನ್ಯೂರೋಪ್ರೊಟೆಕ್ಟಿವ್ ಆಗಿ ಕೂಡ ಕೆಲಸ ಮಾಡುತ್ತೆ. ಈ ಆಂಟಿ ಆಕ್ಸಿಡೆಂಟ್ ಗುಣದಿಂದಾಗಿ ಅಂದ್ರೆ ಉತ್ಕರ್ಷಣ ನಿರೋಧಕ ಗುಣದಿಂದಾಗಿ ಫ್ಲೆವೊನಾಯ್ಡ್ಗಳು ಕಡಿಮೆ ಸಾಂದ್ರತೆಯ ಲೈಪೋಪ್ರೋಟೀನ್ನಲ್ಲಿ ಆಕ್ಸಿಡೇಷನ್ ಕಡಿಮೆ ಮಾಡುತ್ತವೆ. ಅಂದ್ರೆ L D L bad cholesterol ಇವುಗಳನ್ನು ಕಡಿಮೆ ಮಾಡುತ್ತವೆ, ಲಿಪಿಡ್ ಪ್ರೊಫೈಲ್ ಸುಧಾರಿಸುತ್ತವೆ. ಇದರಿಂದ ನಮ್ಮ ಕಾರ್ಡಿಯೋವ್ಯಾಸ್ಕ್ಯುಲರ್ ಸಮಸ್ಯೆ ಬರೋದಿಲ್ಲ. ಮತ್ತೊಂದು ಸಕಾರಾತ್ಮಕ ಪರಿಣಾಮ ಏನಂತಂದ್ರೆ ವ್ಯಾಸೋಡೈಲೇಷನ್ ಅಂದ್ರೆ ರಕ್ತನಾಳದ ವಿಸ್ತರಣೆಯಲ್ಲಿ ಇವು ಸಹಾಯ ಮಾಡುವ ಸಾಮರ್ಥ್ಯ ಹೊಂದಿವೆ. ಇವು ಏನಂತಂದ್ರೆ ಫ್ಲೆವೊನಾಯ್ಡ್ಗಳು ಮಿದುಳಿನ ಆರೋಗ್ಯ ಸುಧಾರಿಸುತ್ತವೆ. ಹೀಗೆ ಇನ್ನೂ ಹಲವಾರು ಲಾಭಗಳನ್ನು ಈ ಸಸ್ಯ ರಾಸಾಯನಿಕಗಳು ಹೊಂದಿವೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.